ವಿದ್ಯಾರ್ಥಿ ಪುಟ್ಟ ಪೋರಿಯ ಮನವಿಗೆ ಮುಖ್ಯಾಧಿಕಾರಿ ದೌಡು. ಪಟ್ಟಣದ ಪುಟ್ಟ ಬಾಲಕಿ ನೀಡಿದ ದೂರಿನ ಪತ್ರಕ್ಕೆ ಇಲ್ಲಿನ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಎ ನಸರುಲ್ಲಾ ಅವರು ಬಾಲಕಿಯ ಮನೆಗೆ ಭೇಟಿ ನೀಡಿ ಸ್ಪಂದಿಸಿದರು. ಪಟ್ಟಣದ ವಿಸ್ಡಮ್ ಶಾಲೆ ಜೆಪಿ ನಗರದ ನಿವಾಸಿ ಎಲ್ಕೆಜಿ ಓದುತ್ತಿರುವ ತನ್ವಿತ್ ತನಗೆ ನಾಯಿ ಕಚ್ಚಿದೆ ಹಾಗೂ ಜೆಪಿ ನಗರದಲ್ಲಿ ನಾಯಿಗಳ ಉಪಟಳ ನಿಯಂತ್ರಣಕ್ಕೆ ಮುಖ್ಯಾಧಿಕಾರಿಗೆ ಆಂಗ್ಲ ಭಾಷೆಯಲ್ಲಿ ಪತ್ರ ಮೂಲಕ ಅಚ್ಚರಿಯಾದ ದೂರು ಸಲ್ಲಿಸಿದ್ದು, ಶಾಲೆಗೆ ಹೋಗುವ ಸಂದರ್ಭದಲ್ಲಿ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಣ್ಣೆಜ್ಜಿ ಕಾಳಮ್ಮ ಇವರು ಸಾಕಿರುವ ನಾಯಿ ವಿದ್ಯಾರ್ಥಿನಿಯ ತನ್ವಿತ್ಗೆ ನಾಯಿ ಕಚ್ಚಿ ಮರುದಿನ ಬೆಳಗ್ಗೆ ಎಂಟು ಮೂವತ್ತಕ್ಕೆ ತೆರಳಿ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ವರ್ಗದವರಿಗೆ ಮನವಿ ಪತ್ರ ನೀಡಿದ್ರು. ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳು ಎ ನಸರುಲ್ಲಾ ಅವರು ಈ ಮನವಿ ಪತ್ರವನ್ನ ಪರಿಗಣಿಸಿ ನಾಲ್ಕು ವರ್ಷದ ಪುಟ್ಟ ಬಾಲಕಿಯ ಸಂಪರ್ಕಿಸಿ ಶಾಲೆಗೆ ಹೋಗಿರುವ ಗೊತ್ತಾದ ನಂತರ ಸಂಜೆ ಐದು ಗಂಟೆಗೆ ಪುಟ್ಟ ಬಾಲಕಿಯ ಮನೆಗೆ ತೆರಳಿ ಪತ್ರದ ಮನವಿಯ ಪ್ರಕಾರ ಸಾಕಿರುವ ಮಣ್ಣಜ್ಜಿ ಕಾಳಮ್ಮ ಕಾಳಮ್ಮ ಅವರಿಗೆ ನೋಟಿಸ್ ನೀಡಿದ್ರು. ಬಾಲಕಿ ಆರೋಗ್ಯ ವಿಚಾರಿಸಿ ಬಾಲಕಿಯ ಮನವಿಗೆ ಒಬ್ಬ ಅಧಿಕಾರಿಯು ಜರೂರಾಗಿ ಕ್ರಮ ವಹಿಸಿರುವ ಅಧಿಕಾರಿಗೆ ಸಾರ್ವಜನಿಕರಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಪತ್ರಕ್ಕೆ ಸಾರ್ವಜನಿಕ ವಲಯದಲ್ಲಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆದ ಹಿನ್ನೆಲೆಯಲ್ಲಿ ಮುಖ್ಯಾಧಿಕಾರಿ ಎ ನಸರುಲ್ಲಾ ತಮ್ಮ ಸಿಬ್ಬಂದಿ ಸಮೇತ ದೌಡಾಯಿಸಿ ಪುಟ್ಟ ಬಾಲಕಿಯನ್ನ ಪ್ರೀತಿಯಿಂದ ಸಂತೈಸಿ ಮತ್ತು ಅವರೊಂದಿಗೆ ಮಾಹಿತಿ ಪಡೆದು ಸಮಸ್ಯೆಗೆ ಪರಿಹಾರ ಕಲ್ಪಿಸಿದ್ರು. ಬಾಲಕಿ ತನ್ವಿತ್ ಬರೆದ ಪತ್ರಕ್ಕೆ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಕಿರಿಯ ಆರೋಗ್ಯ ನಿರೀಕ್ಷಕರು ಅನುಷಾ, ಪರಶುರಾಮ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Chigateri Jayappa, N K S T V four news, Kottur.
ಹೇಳು.
ಹಾಂ, ಏನು ನಿನ್ನ ಹೆಸರೇನು?
ಹೇಳು, ಜೋರಾಗಿ ಹೇಳು.
ಹೇಳು, ಕ್ಲೀನಾಗಿ ಹೇಳು.
ನಿನ್ನ ಹೆಸರೇನು? ಹಾಂ, ಯಾವ ಸ್ಕೂಲ್ ಹೋಗ್ತೀಯ? ಹ್ಞೂ, ಏನಾಯ್ತು ಇಲ್ಲಿ? ಏನಾಯಿತು?
ಹೇಳ
ಏನಾಯ್ತು ಹೇಳು ಜಲ್ದಿ,
ಈ ಬಗ್ಗೆ ಹೇಳ್ಬೇಕಪ್ಪಾಜಿ.
ಏನಾಯ್ತಮ್ಮಜ್ಜಿ? ಎಲ್ಲೋ ಎಲ್ಲೋ ಗಾಯ ನೋವು ಮಾಡ್ಕೊಂಡೆ?
ಹೇಳ ಹಿಂಗೆ ಹೇಳು.
ಹೇಳಮ್ಮ, ಬಡ ಬಡ
ಜಲ್ದಿ ಹೇಳು.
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 ಏನು ಮಾಡಲ್ಲ, ಹೇಳು.
ನಾಯಿ ಕಡಿಯೋದ ನಿನ್ಗೆ?
ತಡಿ ಹೇಳು.
ಜೋರಾಗಿ ಹೇಳು, ಜೋರಾಗಿ ಹೇಳು,
ಜೋರಾಗಿ ಹೇಳು.
ಹ್ಞೂ,
ಜೋರಾಗಿ ಹೇಳು.
ಹೇಳ್ಪುಟ್ಟ, ಹೇಳ್ಪುಟ್ಟ, ಏನಾಗಿತ್ತು?
ದೊಡ್ಡವ್ರು ಬಂದ್ರೆ
ಹ್ಞೂ,
ಹೇಳೆ.
ಹೆದರ್ಬೇಡ, ಹೇಳು. ಹೇಳ್ತಾರೆ ಅವರು.
ಇವತ್ತು ಹೋಗಿಲ್ಲ ಸ್ಕೂಲಿಗೆ? ಎಷ್ಟನೇ ಕ್ಲಾಸು? ಯಾರು ನಿಮ್ಮ ಕ್ಲಾಸ್ ಟೀಚರು? ಚೆನ್ನಾಗಿ ಓದಿಸ್ತಾರಾ? ಹಾಂ, ಇಂಗ್ಲೀಷಾ ಕನ್ನಡನ? ಏನು ಓದಿಸ್ತಾರೆ? ಹ್ಞೂ, ಒನ್ ಟು ತ್ರೀ ಹೇಳ್ಕೊಡ್ತಾರಾ? ಹಾಂ.
ಹೇಳ.
ಏನು ಮಾಡಲ್ಲ ಹೇಳಮ್ಮಜ್ಜಿ, ಸಾಕು.
ಏನು ಮಾಡಲ್ಲ.
ಏನು ಮಾಡಲ್ಲ, ಹೆದರ್ಬೇಡ.
ಏನು ಮಾಡಲ್ಲ ಹೇಳೋರು.
ಎದುರು ಏನು ಎಲ್ಲ ಹೇಳು.
ಹ್ಞೂ, ಯಾವಾಗ ಆಯ್ತು ಇದು?
ನೋವು ಯಾವಾಗಾಯ್ತು ಹೇಳಮ್ಮ.
ನೋವು ನಿನ್ನೆ ಎಲ್ಲೋಗಿದ್ದೆ?
ಹಾಂ, ಯಾವಾಗ ಕರ್ಕೊಂಡು ಬಂದಿಲ್ಲ? ನಾಯಿ ಕಡಿತ? ನೀನೊಬ್ಬರೇ ಇದ್ಯಾ? ನೋವಾಯ್ತಾ?
ಹೆಂಗ್ ನಾಯಿ ಕಡಿತ ಹೇಳೋದನ್ನೇ, ಹೆಂಗ್ ಇದು ಮಾಡ್ತದು ನಿಮಗೆ
ಮತ್ತೇನಾದ್ರೂ ಮಾಡ್ದ ನಿನ್ನ ನಾಯಿಗೆ? ಕಲ್ಲು ಹೊಡ್ದ?
ಹ್ಞೂ. ಏನಾಗಿತ್ತು ಅದು?
ಸರ್? ಇದ್ಲು ಇವಳ ಪಾಡಿಗೆ ಇವಳಿದ್ದಾಳೆ, ಅದು ನಾಯಿ ಬಂದ್ಬಿಟ್ಟೈತೆ, ಆ ಕೈ ಬಿಟ್ಬಿಟ್ಟಾರೆ. ಅದು
ಏನದು?
ಇಲ್ಲಿ ಮನೆ ಮುಂದೆ
ಇಲ್ಲೇ ಮನೆಯಿಂದ ಸರ್.
ಮನೆ ನಾಯಿನ ಅದು?
ಮನೆ ಐತೆ
ಹ್ಞೂ ಸರ್, ಮನೆ ನಾಯಿ.
ಹ್ಞೂ.
ಆ ಕೈ ಬಿಟ್ಬಿಟ್ಟಿದ್ದಾರೆ, ಅದು ಹಿಂಬಲ್ ಹತ್ಕೊಂಡ್ ಬಂದ್ಬಿಟ್ಟೈತೆ. ಇವಳು ಎದ್ರಕೊಂಡು ವಾಪಸ್ ಬರ್ಬೇಕಾದ್ರೆ ಬೇಷ್ ಎಳ್ಕೊಂಡೋಗಿ ಉಲ್ಟಾ ಮಾಡ್ಕೊಂಡ್ಬಿಟ್ಟೈತೆ ಸರ್ ಅದು. ಮತ್ತೆ ಓಣಿ ಜನ ಬಂದು ಬಿಡಿಸಿದ್ದಾರೆ ಸರ್.
ಒಣಗ ಎಲ್ಲ.
ಅಲ್ಲಿ ಅಷ್ಟೊತ್ತಿಗೆ ಅದು ಅಷ್ಟೊತ್ತಿಗೆ ಇದು ಮಾಡಿದ್ರು ಅಲ್ಲಿ.
ನೋಟಿಸ್ ಕೊಟ್ಟರು ಅವ್ರಿಗೆ? ಅವ್ರು ಯಾರು?
ಆರಾಮ ಅಂತ.
ಇದು ಒಂದನೇ ಹುಡುಗಿ ಅಲ್ಲ ಸರ್, ಆಲ್ರೆಡಿ ಅವ್ರೇನು ಇದು ಮಾಡಿಲ್ಲ ಸರ್, ಅಲ್ಲೇ ನಾಲ್ಕನೇ ಹುಡುಗಿ ಇದು.
ಹ್ಞೂ. ಅದೇ ನಾಯಿ
ಅದೇ ನಾಯಿ ಸರ್.
ಅದೇ ನಾಯಿ.
ಈಗ ಅದೇ ನಮಗೂ ಹಿಂಬಲ್ ಹತ್ತಿದೆ ಸರ್, ನಾವು ದೊಡ್ಡರನ್ನ ಸುಧಾರಿಸ್ಕೊಂಡ್ ಬಿಡ್ತೀವಿ.
ಎಲ್ಲಿ ಐತೆ ಅದು ಮನೆ?
ಇಲ್ಲಿ ಮನೆ ಇಲ್ಲೇ ಸರ್, ಮುಂದೆ
ಇಲ್ಲ ಇಲ್ಲ
ನೀವು ಬರ್ತೀರಾ ನಾವೇ ಹೋಗೋಣ?
ಮೂರನೇ.
ಸರ್,
ತೋರಿಸ್ತೀರಾ?
ನಿಮಗೆ ಏನಾದ್ರು ಜಗಳ
ತೋರಿಸ್ತೀವಿ.
ಅಲ್ಲ, ನೀವು ಜೊತೆಗೆ ಬೇಡ, ದೂರದಿಂದ ತೋರಿಸ್ರಿ,
ಮಾಡ್ತಾರಂದ್ರ ನೀವು ಬರಕ್ ಹೋಗ್ಬೇಡ್ರಿ ಅಂತ.
ಹಾಂ ಸರ್.
ನಾವೇ ಹೋಗೋಣ.
ಏ ಜಗಳ ಮಾಡ್ತಾರೆ.
ಆ ಜಗಳಕ್ಕೆ ಯಾರು ಇದು ಮಾಡಲ್ಲ ಮೇಡಮ್, ಅವರು ಭಾಳ ಜಗಳ ಮಾಡ್ತಾರೆ ಅವರು.
ಹಾಂ, ನಾವು ಆ ಓಣಿನೇ ಇರ್ತಾರೆ, ಆ ಓಣಿನೇ ಇರ್ತಾರೆ, ಹೆಂಗೆ
ಯಾರ್ದು ಯಾರ ಮನೆ ಅದು ನಾಯಿ?
ಮಣ್ಣಜ್ಜಿ ಕಾಳಮ್ಮ ಅಂತ
ಸಿಕ್ಕಾಪಟ್ಟೆ ಬೈತಾರೆ ಇನ್ನೊಂದು ಕಾರಣ.
ಅದನ್ ಬಿಟ್ರೆ ಬೇರೆ ಏನೋ ಸಮಸ್ಯೆ ಇಲ್ಲ ಆ ನಾಯಿ ಬಿಟ್ರೆ ನಿಮ್ಗೆ
ಇಲ್ಲ ಇಲ್ಲ, ಆ ನಾಯಿ ಬಿಟ್ರೆ ಬೇರೆ ಇಲ್ಲ ನಾಯಿ ಎಲ್ಲ ಓಡಾಡ್ತಾವ ಮೇಡಮ್, ಏನು ಮಾಡಲ್ಲ ಅದು.
ಹ್ಞೂ ಹ್ಞೂ.
ಬೀದಿ ನಾಯಿ ಸಮಸ್ಯೆ ಬಂದಿಲ್ಲ ನಮ್ಗೆ, ಅದೇ ನಾಯಿ ಸಮಸ್ಯೆ
ಲೆಟ್ರ್ ಬರೆದು ಯಾರಿಗೆ ಕೊಟ್ರಿ ಅದಕ್ಕೆ?
ಸರ್. ಬೆಳಿಗ್ಗೆ ಬಂದು ಇವಳೇ ಕೊಟ್ಟು ಬಂದಿದ್ದಾಳೆ ಸರ್. ಅವ್ರ ಅಪ್ಪಾಜಿ ಅಪ್ಪಾಜಿ
ಯಾರಿಗೆ?
ಅವರ ಬಗ್ಗೆ
ಯಾರ ಕಡೆ ಕೊಟ್ಟು ಬಂದೆ ಅಪ್ಪಾಜಿ?
ಕೇಶವನ್ ಕಡೆ ಇಟ್ಟು ಬಂದನ್ ಸರ್ ಅವನು. ಕೇಶವನ್ ಕಡೆ ಇಸ್ಕೊಂಬಂದ ನಾನು. ಬೇರೆ ಯಾರಿಗಾದ್ರೂ ಫೋಟೋ ತೆಗ್ದು ಹಾಕಿದ್ರಾ ಅದನ್ನ?
ಇಲ್ಲ, ಇರ್ಲಿ ಇರಲಿ, ಮತ್ತೆ ಯಾಕಂದ್ರೆ
ಫೋಟೋ ತಗೊಂಡಿದ್ದೀವಿ ಮೇಡಮ್ ನಾನೊಂದು.
ನಾನು ಮಧ್ಯಾಹ್ನ ಹೋಗಿದ್ದೀನಿ ಮೇಡಮ್, ಸರ ಕೈ ಕಟ್ಟಿ ಅಂತ ನೀವು ಸಾಕಿರಿ, ಸಾಕೋದು ಬೇಡ ಅನ್ನಲ್ಲ, ಕಟ್ಟಿ ಕೈ ಬಿಡ್ಬೇಡ್ರಿ. ಸಣ್ಣ ಹುಡುಗರು ಬೈತ ಬೈಕ್ ನಿಂಬಲ್ ಹತ್ತೈತಿ, ಎಲ್ಲರಿಗೂ ಇದು ಮಾಡ್ತೈತಿ ಅಂದ್ರೆ, ಏ ನೀವು ಬೀದಿನ ಕೊಡೋದು ಏನು ಮಾಡ್ತಿದ್ದೀಯ ಅನ್ನೋದಕ್ಕೆ ನಾನು ಅಂದ್ರೆ ಬೀದಿನ ಕೊಡೋದು ಏನು ಮಾಡ್ತೀನಿ ಅಂದ್ರೆ ಅವ್ರಿಗೆ ಹಂಗೆ ನಾವು ಹೋಗು, ಹೊಡಿತು ಹೋಗು, ನಿನ್ ಬರ್ತಾರೆ ಹೊಡಿ ಹೋಗು ಅಂತ ನನಗೆ
ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳ್ಬೇಕಿತ್ತು.
ನಿಮ್ಮ ಹತ್ರ ನನ್ನ ನಂಬರ್ ಐತೆ ಹೌದಿಲ್ಲ?
ಆಯ್ತು ಮೇಡಮ್.
ನಾನು ಫೋನ್ ಮಾಡಕ್ ಮಾಡ್ಬೋದಿತ್ತಲ್ಲ ನಾನು.
ಹಾಂ,
ಎಷ್ಟೊಂದ್ ಸರಿ ಬಂದಿರ್ ನೀವು ನನ್ನ ಹತ್ರ ಹ್ಞೂ.
ಹೌದಾ ಮೇಡಮ್, ಮನೆಗೆ ನೀರಿನ ನೀರು ಮಾಡ್ತೀನಿ ಮೇಡಮ್ ಅವ್ರೆ. ಹ್ಞೂ, ಹೇಳ್ತಾರೆ ಮೇಡಮ್ ನಂಬರ್ ಐತೆ ನಾನು ಮತ್ತೆ.
ಆಕ್ಚುಲಿ ನಾನೇ ಅಪ್ಲಿಕೇಶನ್ ಬರೀತಿದ್ದೆ ಮೇಡಮ್. ಈಗ ಆಲ್ರೆಡಿ ಒಬ್ರಲ್ಲ ಇಬ್ರಲ್ಲ ನಾಲ್ಕು ಜನ ಮಕ್ಕಳು ಸಫರ್ ಆಗಿದ್ದಾರೆ, ಮತ್ತೆ ಸುಮ್ಮನೆ ಎದಕ್ಕೆ ಅಂತ ಅಂದ್ಬಿಟ್ಟು ನಾನು ಅಪ್ಲಿಕೇಶನ್ ಬರ್ತೀನಿ.
ಅಲ್ಲ, ಒಂದು ಗಮನಕ್ಕೆ ತಂದಿದ್ರೆ ನಾವು ಅವಾಗ ಇದು ಮಾಡ್ಬಿಡ್ತೀವಿ.
ಇಲ್ಲ ಸರ್, ಅಪ್ಲಿಕೇಶನ್ ಬರೀತಾ ಇದ್ದೆ ನಾನು.
ಆಯ್ತು, ಈ ಕಡೆ ಕೊಟ್ಟಿರೋದು ಬಿಡ್ರಿ, ನಾವು ಈಗ ಆ್ಯಕ್ಷನ್ ತಗೋ ಸರ್. ಈಗ ಇಲ್ಲಿ ಆ ಪಾಪು ಅವ್ರ ಮನೆಗೆ ಬಂದಿದ್ವಿ ನಾವು, ಅದು ವಿಚಾರ ಮಾಡಿದ್ವಿ. ಅದು ಬೀದಿ ನಾಯಿ ಅಲ್ಲ, ಸಾಕಿರೋ ನಾಯಿ ಅಂತದು. ಈ ಥರ ನಾಲ್ಕೈದು ಜನಕ್ಕೆ ಆಗೈತಂತೆ, ಅವ್ರು ಏನಾರ ಹೇಳಕ್ ಹೋದ್ರೆ ಗಲಾಟೆ ಮಾಡ್ತಾರಂತೆ. ಈ ಪಾಪುದೇ ವಿಚಾರ ಮಾಡಿ ನಾನು ಎಲ್ಲ ಇದು ಮಾಡಿದ್ದು. ಅವ್ರಿಗೆ ಹೋಗಿ ವಾರ್ನಿಂಗ್ ಕೊಟ್ಟು ಒಂದು ಕಂಪ್ಲೇಂಟ್ ಕೊಡ್ತೀವಿ ಸರ್. ಯಾಕಂದರೆ ಸುಮ್ಮನೆ ನಾಳೆ ಹಾಂ ಹ್ಞೂ ಸರ್, ಬೀದಿ ನಾಯಿ ಅಂತ ಆ ಪಾಪುಗೆ ಮಾತಾಡ್ತೇನೆ ನಾನು ಬಂದು ಈ ಥರ ಹಿಂಗಿದೆ ಅಂತ. ನೋಡ್ತೀವಿ, ಅದು ಯಾರ್ದಂತ ನೋಡಿ ಒಂದು ರೈಟಿಂಗ್ನಲ್ಲಿ ಕಂಪ್ಲೇಂಟ್ ಕೊಡ್ತೀವಿ ಪೊಲೀಸ್ ಸ್ಟೇಷನ್ ತಗೊಂಬಂದು. ಹಾಂ, ಇಂಜೆಕ್ಷನ್ ಮಾಡ್ತೀರಾ ಈಗ?
ಹಾಂ ಸರ್, ನಿನ್ನೆ ಮಾಡಿಸ್ಕೊಂಡಿದ್ವಿ ಸರ್, ಇಲ್ಲೇ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಹೋಗ್ತೀವಿ ಸರ್.
ಎಲ್ಲಿ ಮಾಡ್ತೀವಿ? ಏನಂದ್ರು ಅವರು?
ಅವರು ಅವ್ರ ಅಪ್ಪಾಜಿ ಅವರು ಹೋಗಿದ್ರು ಸರ್, ಒಂಚೂರು ಟಾನಿಕ್
ಅಲ್ಲಿ ನೋಡ್ರಿ, ಸ್ವಲ್ಪ ನಂಜಿನಂಥವು ಏನು ಪದಾರ್ಥ, ಮೆಣಸಿನ್ಕಾಯಿ, ಆಮೇಲೆ ಬೋರೆ ಇಂಥವೆಲ್ಲ ಕೊಡಬೇಡ್ರಿ.
ಬದ್ನೆಕಾಯಿ ಇಲ್ಲ, ಒಣಕಾಯಿ ಕೊಡ್ತಾ ಇದ್ವಿ ಸರ್, ಒಂದು ಕಾಲಲ್ಲೇ ಕೊಡ್ತಾ ಇದ್ವಿ.
ನಾವು ಈಗ ನಮ್ಮ ಮೆಂಬರ್ಸ್ ಬರ್ತಾರೆ, ನಾವು ಹಾಂ
Thank you sir.
ಮಳೆಗೆ ನೀರ್ ಬಿಡ್ಬೇಡ್ರಿ.
ಟೆಸ್ಟ್ ಮಾಡ್ತೀವಿ ಮತ್ತು ನೀವು ಇಷ್ಟು ಈಸಿಯಾಗಿ ಮಾತಾಡೋದಲ್ಲ, ಪಾಪು ಕಟ್ ಕಚ್ಚತ್ತದು.
ಇಲ್ರಿ ಸರ್, ಅದು ಏನು ನಾವು ಸಾಕು ನಾಯಿ ಸರ್ ಅದು. ಇಲ್ರಿ ಸರ್, ನಾನು ಇದ್ದಿದ್ದಿಲ್ಲ ಕೆಲಸ.
ಸಾಕು ನಾಯಿ ಅಂದ್ರೆ ಮನೆಗೆ ಇಟ್ಕೋಬೇಕು, ನೀವೇ ಹೊರಗೆ ಬಿಡಕ್ಕೆ ಹೋಗಿದ್ರಿ.
ಇಲ್ರಿ ಸರ್, ಅವ್ರಿಗೆ ಕಾಲಿಲ್ಲ, ಕಸ ಉಣ್ಣಕ್ ಬಂದಾರ. ನಾ ಕೆಲಸ ಮನೆ ಹೋಗಿನಿ ಬೆಳಗ್ಗೆ.
ಹೌದ್ರಿ, ನಿಮ್ಮ ಕೈಲಿ ಆಗಲ್ಲ ಬೇರೆ ಜನರು ಕೊಟ್ಟು ಕಳಿಸ್ಬಿಡ್ರಿ ಅತ್ತಾಗ.
ಅಯ್ಯೋ, ಮೂರು ಹೊತ್ತು ಉಣ್ಣ ಮಕ್ಳಿಗೆ ಉಣಿಸ್ದಂಗೆ ಉಣಿಸ್ತೀನಿ ಸರ್. ಅದಕ್ಕೆ ಮನ್ಯಾಗ ಇಲ್ಲ ಸರ್, ಅವ್ರಿಗೆ ಕಾಲೇ ನೋವಿಲ್ಲ.
ರೀ ಅಷ್ಟು ಜೋಪಾನ ಮನೆಗೆ ಇರ್ತಾರ್ರಿ. ನಾಲ್ಕು ಜನ ಕಚ್ಚತ್ತಂತ ಹೇಳಿ ನಾವು ಸುಮ್ಮನೆ ಇರೋಕೆ ಬರಲ್ಲ.
ಇಲ್ರಿ ಸರ್, ಅವ್ರಿಗೆ ಆರಾಮಿಲ್ಲ, ಅವ್ರಿಗೆ ಹಿಡಿಯಕ.
ನಿಮಗೆ ಸಾಕಾಗಲ್ಲ ಅಂದ್ರೆ ಬೇರೆ ಕಡೆ ಸಾಕಾಣಿಕೆ ಮಾಡ್ರಿ ಅತ್ತಾಗ.
ಅಯ್ಯೋ ಅಯ್ಯೋ, ನಾವು ಮೂರು ಹೊತ್ತು ಉಣಿಸ್ತೀವಿ ಸರ್. ಅದಕ್ಕೆ ಕೇಳ್ರಿ ಸರ್, ಇಲ್ಲಿ ಎದ್ರ ಮನ್ಯಾಗ ಕೇಳ್ರಿ ಸರ್.
ನೀವು ಕಡ್ದತ್ತಲ್ಲ, ಅದಕ್ಕೆ ನೀವು ಜವಾಬ್ದಾರಿ ಆಗ್ತೀರಾ?
ಇಲ್ರಿ ಇಲ್ಲ ಸರ್, ಅಂಗಡಿಗೆ ಹೋಗಿತ್ತ ಅಂತ ಹುಡುಗಿ ಇವು ಪಕ್ಕದ ಮನೆ.
ಇದಕ್ಕೆ ಯಾರು ಜವಾಬ್ದಾರಿ? ನೀವೇ ಅದಕ್ಕೆ ಜವಾಬ್ದಾರಿ.
ಅಮ್ಮ, ಅಂಗಡಿಗನ ಹೋಗ್ಲಿ ಎಲ್ಲಿಗನ ಹೋಗ್ಲಮ್ಮ, ಈಗ ಅನಾಹುತ ಆಗೈತೆ ಅಂದ್ಮೇಲೆ ನೀವೇ ಜವಾಬ್ದಾರಿ ತಾನೇ ಇದಕ್ಕೆ.
ನಾನೇನಾದ್ರು ಹಾಂ
ಈಗ ನಾವ ತೋರ್ತೀವಿ ಬಿಡ್ರಿ ಸರ್.
ಏನು ತೋರಿಸ್ತೀರಿ? ನಾಲ್ಕು ಜನಕ್ಕೆ ಆಗಿದೆ ಅಂತೆ.
ಮತ್ತೆ ಈಗ ಆ ಹುಡುಗಿ ಅನಾಹುತ ಆಗೈತೆ ಅಂದ್ರೆ
ನೀವು ಅವ್ರು ಯಾರು ಮಾತಾಡಿದ್ರೆ ಅವ್ರು ಜನ ಕೂಟಾಗ ಜಗಳಕ್ಕೆ ಹೋಗ್ತೀರಿ.
ನಾವ್ ಜಗಳ ತೊಗೊಂಡ್ರಿ ಸರ್ ಹೊರೆವಲ್ಲ. ನಾವು ಮನ್ಯಾಗ ಇರೋದ್ರ ಬಂದು ಐದಾರು ಮನೆ ಕೆಲಸ ಮಾಡಿ ಶಾಲೆಗೆ ಹೋಗಿ ಅಡ್ಗೆ ಮಾಡಕ್ ನಮ್ಗೇನು ಹೊರೆಯವರಲ್ಲ, ಅವ್ರು ಕೂಡ ಜಗಳ ಮಾಡಕ್ ಸರ್.
ಯಾವ ಶಾಲೆ ಕೆಲಸ ಮಾಡ್ತಾರೆ?
ಇಲ್ಲೇ ಬಾಲಿಕಾ ಶಾಲೆಗೆ ಹೋಗ್ತೀವಿ. ಬೋರ್ಗಡಿ ತಿಪ್ಪೇಶಣ್ಣರ ಮನೆ ಕೆಲ್ಸ ಕೊಡ್ತೀವಿ ನೋಡ್ರಿ, ಕೇಳ್ರಿ ಅವ್ರಿಗೆ ಫೋನ್ ಮಾಡಿ. ನಾಲ್ಕು
ನಾನು ಬಂದು ಹೇಳಿರಿ ಮೇಡಮ್ ಅವ್ರೆ, ಸರ್ ಕಳ್ ಸರ್ ಹೊಡೆದು ತಾಯಿ ಕೊಟ್ಟು ಹೋಗಂತ ಹ್ಞೂ.
ಸರ್ ಹೊರಗೆ ಬಿಟ್ಟಲ್ಲ ಅಣ್ಣ, ನಿನ್ನೇನು ಬೆಳಗಿಂದ ಹೊರಗೆ ಕಳ್ಸಿಲ್ಲ ನಾವು ಅದನ್ನ. ಮತ್ತೆ ಅಡ್ಡಾಡ್ಸ್ಕೊಂಬರ್ತೀವಿ, ಒಳಗೆ ಕಳ್ಸ್ಬೇಕು.
ಫೋನ್ ನಂಬರ್ ಹೇಳಿ. Six three six zero three zero four nine one seven.
ಎಂಬತ್ತು.
Four.